ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ವಿಷಯ ಭಿನ್ನರಾಶಿಯ ಸಂಕಲನ. ಇವತ್ತಿನ ವಿಷಯ ಯಾವುದಂದ್ರ ಭಿನ್ನರಾಶಿಗಳ ಸಂಕಲನ. ಭಿನ್ನರಾಶಿಗಳ ಇರುವಂತ ಅಕ್ಷ ಸಂಖ್ಯೆಗಳನ್ನು ಯಾವ ರೀತಿ ಕೂಡಿಸುವುದು ಅನ್ನೋದನ್ನು ಕಲಿಯೋಣ ಇವತ್ತು. ಭಿನ್ನರಾಶಿಗಳ ಸಂಕಲನ. ಇವ ಭಿನ್ನರಾಶಿಯ ಸಂಕಲನ ಎದ್ರೊಳಗೆ ಬರ್ತಾವ ಅಂದ್ರೆ ಸಿಂಪ್ಲಿಫಿಕೇಶನ್ ಪಾರ್ಟ್ ಒಳಗ ಜಾಸ್ತಿ ಬರ್ತಾವ. ಹಾಗಾಗಿ ಈ ಭಿನ್ನರಾಶಿಗಳ ಸಂಕಲನ ಯಾವ ರೀತಿ ಬರ್ತಾವ ನೋಡಿ. ಫಾರ್ ಎಕ್ಸಾಂಪಲ್ ನೋಡ್ರಿ, ಒಂದು ಬಾಗ್ಲೆ ಎರಡು ಪ್ಲಸ್ ಎರಡು ಬಾಗ್ಲೆ ಎರಡು ಈ ರೀತಿ ಕೊಟ್ಟ ಮುಂದೆ ಡ್ಯಾಶ್ ಇರ್ತಾರ. ಅವಾಗ ಇವೆರಡು ಛೇದಗಳ ಸೇಮ್ ಇದ್ರ, ಈ ಕೆಳಗ ಎರಡು ಛೇದಗಳ ಸಮ ಇದ್ರ, ಒಂದೇ ತರ ಇದ್ರ ಅವುಗಳನ್ನ ಏನು ಮಾಡೋ ಅವಶ್ಯಕತೆ ಇಲ್ಲ. ಅದರ ಲಸ ಏನಾಗಿರ್ತೈತಿ, ಎರಡ ಆಗಿರ್ತೈತಿ. ಈಗ ಹಾಗಾಗಿ ಇದು ಎರಡೈತಿ, ಇದು ಎರಡೈತಿ, ಇನ್ನು ಇಲ್ಲೂ ಎರಡ ಬಂದಿರ್ತೈತಿ. ಈಗ ಮ್ಯಾಲೆ ಇರ್ತಕ್ಕಂಥ ಅಂಶಗಳನ್ನ ಏನ್ ಮಾಡೋದು, ಕೂಡ್ಸೋದು. ಒಂದು ಪ್ಲಸ್ ಒಂದು, ಒಂದು ಪ್ಲಸ್ ಎರಡು, ಒಂದು ಪ್ಲಸ್ ಎರಡು ಅಂದ್ರ ಮೂರು, ಮೂರು ಡಿವೈಡೆಡ್ ಬೈ ಎರಡು. ಸರಿಯಾದ ಉತ್ತರ ಮೂರು ಬೈ ಎರಡು. ಮತ್ತ ಅದೇ ರೀತಿ ಇನ್ನೊಂದು ನೋಡೋಣ, ಮೂರು ಬಾಗ್ಲೆ ನಾಲ್ಕು ಪ್ಲಸ್ ಐದು ಬಾಗ್ಲೆ ನಾಲ್ಕು. ಹಾ, ಹೀಗಿದ್ದಾಗ ಈ ಕೆಳಗೆ ಎರಡು ಅಂಶಗಳು ಅಂಶ ಎರಡು ಸಂಖ್ಯೆಯ ಅಂಶಗಳು ಸಮ ಆಗಿದ್ವು ಅಂದ್ರ ನಮಗೆ ಏನ್ ಮಾಡೋಕ್ ಲಸ ತೆಗೋ ಅವಶ್ಯಕತೆ ಇಲ್ಲ. ಎರಡು ಲಸ ಏನಾಗಿರ್ತೈತಿ, ನಾಲ್ಕು ಆಗಿರ್ತೈತಿ. ಈಗ ನಾಲ್ಕು ನಾಲ್ಕು ಐತಂದ್ರ ಇಲ್ಲೂ ನಾಲ್ಕ ಬರ್ತೈತಿ. ಇಲ್ಲಿ ಮೂರು ಪ್ಲಸ್ ಐದು ಐತಂದ್ರ ಮೂರು ಪ್ಲಸ್ ಐದು ಅಂತಂದ್ರ ಮೂರು ಮತ್ತು ಐದನ್ನ ಕೂಡಿಸ್ಬಿಡೋದು. ಮೂರು ಪ್ಲಸ್ ಐದು, ಮೂರು ಪ್ಲಸ್ ಐದು ಅಂದ್ರ ಎಂಟು ಡಿವೈಡೆಡ್ ಬೈ ನಾಲ್ಕು. ಇಷ್ಟ ಇದರ ಸರಿಯಾದ ಉತ್ತರ. ಇನ್ನು ಇನ್ನು ಒಂದು ಪ್ರಶ್ನೆ ನೋಡೋಣ. ಎಂಟು ಬಾಗ್ಲೆ ನಾಲ್ಕು ಪ್ಲಸ್ ಆರು ಬಾಗ್ಲೆ ನಾಲ್ಕು. ಆರು ಬಾಗ್ಲೆ ನಾಲ್ಕು ಅಂದ್ರ ಈಗ ಅಂಶ ಏನೈತಿ, ನಾಲ್ಕು ಐತಿ. ನಾಲ್ಕು ಐತಂದ್ರ ನಾಲ್ಕಕ್ಕೆ ನಾಲ್ಕ, ಎಂಟು ಪ್ಲಸ್ ಆರನ್ನ ಕೂಡಿಸ್ಬಿಡುದು. ಎಂಟು ಪ್ಲಸ್ ಆರು ಅಂದ್ರೆ ಎಷ್ಟ? ಎಂಟು ಪ್ಲಸ್ ಆರು ಅಂದ್ರ ಹದಿನಾಲ್ಕು ಬಾಗ್ಲೆ ನಾಲ್ಕು. ಇದನ್ನ ಮತ್ತೆ ಅತಿ ಸಿಂಪ್ಲಿಫಿಕೇಶನ್ ಮಾಡುವ ಅವಶ್ಯಕತೆ ಇರುವುದಿಲ್ಲ. ಅವ್ರು ಏನ್ ಕೇಳಿದಾರ ಅಷ್ಟಕ್ಕ ಉತ್ತರ ಹೇಳ್ಬೇಕಾಕತ್ ನಾವು. ಇನ್ನೂ ಒಂದ್ ಲೆಕ್ಕ ನೋಡಿದ್ರ ನಾಲ್ಕು ಬಾಗ್ಲೆ ಎರಡು ಪ್ಲಸ್ ಆರು ಬಾಗ್ಲೆ ಎರಡು. ಈ ಕೆಲಸ ಕೇಳಿದ್ರ ಇಲ್ಲಿ ಎರಡು ಎರಡು ಸಮ ಐತಂದ್ರ ಇಲ್ಲಿ ಲಸ ಏನಾಗಿರ್ತೈತಿ, ಎರಡ ಆಗಿರ್ತೈತಿ. ನಾಲ್ಕು ಪ್ಲಸ್ ಆರು ಅಂದ್ರ ಹತ್ತು ಬಾಗ್ಲೆ ಆರು. ನಾಲ್ಕು ಪ್ಲಸ್ ಆರು ಅಂದ್ರ ಹತ್ತು ಬಾಗ್ಲೆ ಆರು ಆಕೈತಿ. ಇನ್ನ ಮೂರು ಅಂಕಿ ಸಂಖ್ಯೆಗಳನ್ನ ನೋಡೋಣ. ಇವು ಎರಡು ಅಂಕಿ ಅಥವಾ ಇನ್ನು ಮೂರು ಅಂಕಿಗಳ ಸಂಖ್ಯೆಗಳನ್ನ ಯಾವ ರೀತಿ ಸಂಕಲನ ಮಾಡೋದನ್ನೋದು ನೋಡುವ. ಇಲ್ಲಿ ನೋಡ್ರಿ, ನಾಲ್ಕು ಬಾಗ್ಲೆ ಎರಡು ಪ್ಲಸ್ ಆರು ಬಾಗ್ಲೆ ಎರಡು ಪ್ಲಸ್ ಒಂದು ಬಾಗ್ಲೆ ಎರಡು. ಇವೆಲ್ಲ ಅಂಶ ಛೇದಗಳ ಸಮ ಆಗಿದ್ರ, ಛೇದಗಳು ಸಮ ಆಗಿದ್ರ ಇಲ್ಲೂ ಕೂಡ ಏನಿರ್ತೈತಿ? ಛೇದ ಸಮಾನ ಇರ್ತೈತಿ, ಅಂದ್ರ ಎರಡ ಇರ್ತೈತಿ. ನಾಲ್ಕು ಪ್ಲಸ್ ಆರು ಅಂದ್ರ ಹತ್ತು, ಹತ್ತು ಪ್ಲಸ್ ಒಂದು ಅಂದ್ರ ಹನ್ನೊಂದು, ಹನ್ನೊಂದು ಬಾಗ್ಲೆ ಎರಡು. ಈಗ ನೋಡ್ರಿ, ಮೂರು ಪ್ಲಸ್ ಒಂದು ಬಾಗ್ಲೆ ಎರಡು ಪ್ಲಸ್ ಎರಡು ಬಾಗ್ಲೆ ಎರಡು ಈ ರೀತಿ ಬಂದಾಗ ಏನಿರುತ್ತೆ ಅಂದ್ರೆ ಇಲ್ಲಿ ಒಂದ ಇರ್ತೈತಿ, ಏನು ಇಲ್ಲಂದ್ರ ಇಲ್ಲಿ ಒಂದ್ ಇರ್ತೈತೆ. ಅಂದ್ರ ಇಲ್ಲಿ ಏನಾಕೈತಿ ಅಂದ್ರ ಲಸಹ ಒಂದ ಎರಡ್ ಆಕತಿ. ಇದ್ರ ಲಸ ಎಷ್ಟಾಕತಿ? ಎರಡ್ ಆಕತಿ. ಇಲ್ಲಿ ಒಂದ್ ಐತಂದ್ರ ಇದನ್ನ ಏನ್ ಮಾಡ್ಬೇಕು? ಎರಡ್ ಬರುವಂಗ್ ಮಾಡ್ಕೋಬೇಕು. ಇಲ್ಲಿ ಕೆಳಗ ಒಂದಕ್ಕ ಎಷ್ಟರಲ್ಲ ಇಂಟು ಮಾಡಿದ್ರ ಎರಡ್ ಆಕತಿ, ಒಂದಕ್ಕ ಎಷ್ಟರಲ್ಲ ಇಂಟು ಮಾಡ್ರೆ ಎರಡ್ ಆಕತಿ ಅಂದ್ರ ಒಂದಕ್ಕ ಎರಡರಲ್ಲೇ ಇಂಟು ಮಾಡಿದ್ರ ಎರಡ್ ಆಕತಿ. ಈ ಇಂಟು ಅನ್ನ ಈ ಮ್ಯಾಗಿನ ಸಂಖ್ಯೆ ಮಾಡೋದು, ಮ್ಯಾಗಿನ ಸಂಖ್ಯೆ ಅಂದ್ರ ಅಂಶ ಇರ್ತಕ್ಕ ಸಂಖ್ಯೆಗೆ ಮಾಡುವುದು. ಇಂಟುನ ಮ್ಯಾಗೆ ಅಂಶ ಇರ್ತೈತಲ್ಲ ಆ ಸಂಖ್ಯೆಗೆ ಇಂಟು ಮಾಡ್ಬೇಕು. ಹಂಗಂದ್ರ ಇಲ್ಲಿ ಎಷ್ಟಾಕತಿ? ಇಲ್ಲಿ ಎರಡ ಐತಂದ್ರ ಎರಡ್ ಎಷ್ಟ್ಲೆ ಎರಡ, ಎರಡ್ ಒಂದ್ಲೆ ಎರಡ. ಇಲ್ಲೂ ಎರಡ್ ಐತಂದ್ರ ಇಲ್ಲಿ ಎರಡ್ ಎಷ್ಟ್ಲೆ ಎರಡ, ಎರಡ ಒಂದ್ಲೆ ಎರಡ. ಹಿಂಗಾಗಿ ಇಲ್ಲಿ ನೋಡ್ರಿ, ಮೂರ್ ಎರಡ್ಲೆ ಆರ, ಮೂರ್ ಎರಡ್ಲೆ ಆರ್, ಆರ್ ಬರುತ್ತೆ ಅಲ್ಲಿ ಸಂಖ್ಯೆ, ಮೂರ್ ಬರುದಿಲ್ಲ, ಎಷ್ಟು ಬರುತ್ತೆ? ಮೂರ್ ಎರಡ್ಲೆ ಆರ್. ಇಲ್ಲಿ ಒಂದ ಇಂಟು ಒಂದ್ ಅಂದ್ರ ಒಂದ್ ಒಂದ್ಲೆ ಒಂದ್ ಪ್ಲಸ್ ಒಂದ್. ಇಲ್ಲಿ ಎರಡು ಇಂಟು ಒಂದ್ ಅಂದ್ರ ಎರಡು ಇಂಟು ಒಂದ್ ಅಂದ್ರ ಎರಡ ಒಂದ್ಲೆ ಒಂದ್ ಪ್ಲಸ್ ಎರಡು, ಎಷ್ಟಾಯ್ತು ಟೋಟಲ್? ಮೂರು ಎರಡು ಒಂದು ಮೂರು, ಮೂರು ಆರು ಒಂಬತ್ತು, ಒಂಬತ್ತು ಬಾಗ್ಲೆ ಎರಡು. ಸರಿಯಾದ ಉತ್ತರ ಒಂಬತ್ತು ಬಾಗ್ಲೆ ಎರಡು. ಅದೇ ರೀತಿ ಇಲ್ಲಿ ಛೇದಗಳು ಚೇಂಜ್ ಇದ್ರ, ಛೇದಗಳು ಚೇಂಜ್ ಇದ್ರೆ ಏನ್ ಮಾಡ್ಬೇಕು? ಆ ಆ ಕೆಳಗೆ ಕೊಟ್ಟಂತ ಸಂಖ್ಯೆಗಳ ಲಸ ತಗೋಬೇಕು ನಾವು. ಹಂಗಾಗಿ ಇನ್ನು ಇನ್ನೂ ಒಂದು ಎಕ್ಸಾಂಪಲ್ ನೋಡ್ರಿ, ಮೂರು ಬಾಗ್ಲೆ ನಾಲ್ಕು ಪ್ಲಸ್ ಆರು ಬಾಗ್ಲೆ ಎರಡು ಪ್ಲಸ್ ಎಂಟು ಬಾಗ್ಲೆ ಎರಡು ಎರಡು. ಓಕೆ, ಈ ಕೊಟ್ಟಂತ ಸಂಖ್ಯೆ ಲಸ ಯಾವ ರೀತಿ ತಗೋಬೇಕಂದ್ರ ಈ ಕೊಟ್ಟಂತ ಸಂಖ್ಯೆಗಳಲ್ಲಿ ನಾಲ್ಕು ಮತ್ತು ಎರಡು, ಇವು ಇದು ಎರಡು ಐತಿ, ಇದು ಎರಡು ಐತಿ, ಇಲ್ಲಿ ನಾಲ್ಕು ಐತಿ. ನಾಲ್ಕು ಐತಿ ಅಂದ್ರ ಈ ಕೊಟ್ಟಂತ ಸಂಖ್ಯೆಗಳೆಲ್ಲ ದೊಡ್ಡ ಸಂಖ್ಯೆ ಯಾವ್ದೈತಿ, ಈ ಕೆಳಗೆ ಕೊಟ್ಟಂತ ಛೇದಗಳಲ್ಲಿ ದೊಡ್ಡ ಸಂಖ್ಯೆ ಯಾವ್ದಿರ್ತೈತಿ ಅದನ್ನ ನೋಡ್ಕೋಬೇಕು. ಇಲ್ಲಿ ನಾಲ್ಕು ಐತಂದ್ರ ಎರಡರ ಮಗ್ಯಾಗೂ ನಾಲ್ಕು ಐತಿ, ಎರಡರ ಮಗ್ಯಾಗೂ ನಾಲ್ಕು ಐತಿ, ಎರಡ್ ಎರಡ್ಲೆ ನಾಲ್ಕ, ನಾಲ್ಕು ಒಂದ್ಲೆ ನಾಲ್ಕ. ಹಂಗಾಗಿ ಇಲ್ಲಿ ಲಸ ಎಷ್ಟಾಕತಿ? ನಾಲ್ಕು ಆಕತಿ. ಲಸ ಎಷ್ಟಾಕತಿ? ನಾಲ್ಕು ಆಕತಿ. ನಾಲ್ಕು ಎಷ್ಟ್ಲೆ ನಾಲ್ಕ, ನಾಲ್ಕ ಒಂದ್ಲೆ ನಾಲ್ಕ. ಎರಡ್ ಎಷ್ಟ್ಲೆ ನಾಲ್ಕ, ಎರಡ ಎರಡ್ಲೆ ನಾಲ್ಕ, ಎರಡ್ ಎಷ್ಟ್ಲೆ ನಾಲ್ಕ, ಎರಡ ಎರಡ್ಲೆ ನಾಲ್ಕ. ಹಂಗಾಗಿ ಇಲ್ಲಿ ನೋಡ್ರಿ, ಇದಕ್ಕೆ ಇದಕ್ಕೆ ಇಂಟು ಮಾಡ್ಬೇಕು. ಮೇಲೆ ಅಂಶಗಳಿಗೆ ಕೆಳಗೆ ಬರ್ತಕ್ಕಂಥ ಕಣ್ಣ ಸಂಖ್ಯೆಗಳನ್ನು ಕೊಟ್ಟಿರ್ತೀವಲ್ಲ, ಈ ಸಂಖ್ಯೆಗಳಿಗೆ ಮಾತ್ರ ಇಂಟು ಮಾಡ್ಬೇಕು, ಕೆಳಗಿನ ಸಂಖ್ಯೆಗಳಿಗೆ ಇಂಟು ಮಾಡೋ ಅವಶ್ಯಕತೆ ಇಲ್ಲ.
ಇಲ್ಲಿ ನೋಡ್ರಿ, ಮೂರ ಒಂದ್ಲೆ ಮೂರ, ಮೂರು ಮೂರು ಒಂದ್ಲೆ ಮೂರು, ಮೂರ ಅಂದ್ರೆ ಇಲ್ಲಿ ಪ್ಲಸ್ ಐತಂದ್ರ ಪ್ಲಸ್. ಇಲ್ಲಿ ನೋಡ್ರಿ ಆರ್ ಐತಿ, ಆರ್ ಎರಡ್ಲೆ ಹನ್ನೆರಡು, ಆರ್ ಎರಡ್ಲೆ ಹನ್ನೆರಡು. ಇಲ್ಲಿ ನೋಡ್ರಿ ಎಂಟ್ ಐತಿ, ಎಂಟ್ ಎರಡ್ಲೆ ಹದಿನಾರು, ಎಂಟ್ ಎರಡ್ಲೆ ಎಷ್ಟ ಹದಿನಾರು. ಈ ಎಲ್ಲಾ ಸಂಖ್ಯೆಗಳನ್ನ ಕೂಡಿಸ್ಬಿಡುದ. ಇಲ್ಲಿ ನೋಡ್ರಿ ಇವ್ ಇವ್ನ ಹೆಂಗ್ ಕೂಡ್ಸೋದ? ಇಲ್ಲಿ ಛೇದ ಛೇದ ಇರ್ತದೆ, ಬಿಡಿ ಸ್ಥಾನದ ಇರ್ತಕ್ಕಂಥ ಮೊದಲ ಸಂಖ್ಯೆಗಳನ್ನ ಕೂಡ್ಸ್ಬೇಕು. ಫಸ್ಟ್ ಆರು ಎರಡು ಮೂರು, ಆರು ಎರಡು ಮೂರು, ಆರು ಎರಡು ಎಂಟು, ಎಂಟು ಮೂರು ಹನ್ನೊಂದು, ಹನ್ನೊಂದು ಅಂದ್ರೆ ಒಂದು ಕೈಲ, ಒಂದ ಕ್ಯಾರಿ, ಈ ಒಂದ ಈ ಒಂದ ಎರಡ, ಈ ಒಂದ ಮೂರ, ಎಷ್ಟಾಯ್ತು? ಮೂವತ್ತೊಂದು ಡಿವೈಡೆಡ್ ಬೈ ನಾಲ್ಕು. ಇದ್ರ ಉತ್ತರ ಎಷ್ಟಾಯ್ತು? ಮೂವತ್ತೊಂದು ಡಿವೈಡೆಡ್ ಬೈ ನಾಲ್ಕು. ಇನ್ನು ಇನ್ನೂ ಒಂದು ಪ್ರಶ್ನೆನ ಇದೇ ರೀತಿ ಇನ್ನೊಂದು ಪ್ರಶ್ನೆ ನೋಡೋಣ. ನಾಲ್ಕು ಬಾಗ್ಲೆ ಎಂಟು ಪ್ಲಸ್ ಆರು ಬಾಗ್ಲೆ ಎಂಟು ಪ್ಲಸ್ ಎರಡು ಬಾಗ್ಲೆ ನಾಲ್ಕು, ಎರಡು ಬಾಗ್ಲೆ ನಾಲ್ಕು. ಇಲ್ಲಿ ಎಂಟು ಎಂಟು ನಾಲ್ಕು ಇದರ ಲಸ ಎಷ್ಟಾಕೈತೆ ಅಂದ್ರೆ ಎಂಟು ಆಕೈತೆ. ಇಲ್ಲಿ ಕೊಟ್ಟಂತ ಸಂಖ್ಯೆ ಯಾವ್ದು ಎಷ್ಟು ದೊಡ್ಡ ಯಾವ್ದು ದೊಡ್ಡದೈತೆ ಅಂದ್ರೆ ಎಂಟು ದೊಡ್ಡದೈತಿ. ಎಂಟು ದೊಡ್ಡದೈತೆ ಅಂದ್ರೆ ಈ ಮತ್ತೆ ನಾಲ್ಕರ ಮಗ್ಗಿ ಒಳಗು ಎಂಟು ಆಲ್ರೆಡಿ ಐತಿ, ಎಂಟು ನಾಲ್ಕು ಎರಡ್ಲೆ ಎಂಟು. ಹಾಗಾಗಿ ಇದ್ರ ಲಸ ಎಷ್ಟಾಕೈತಿ? ಎಂಟು ಆಕೈತಿ. ಎಂಟು ಆಕೈತಿ ಅಂದ್ರೆ ಎಂಟು ಎಷ್ಟ್ಲೆ ಎಂಟ, ಎಂಟು ಒಂದ್ಲೆ ಎಂಟ. ಇಲ್ಲೂ ಎಂಟು ಐತೆ ಅಂದ್ರೆ ಎಂಟು ಎಷ್ಟ್ಲೆ ಎಂಟ, ಎಂಟು ಒಂದ್ಲೆ ಎಂಟ. ಇಲ್ಲಿ ಎಷ್ಟೈತಿ? ನಾಲ್ಕು ಐತಿ. ನಾಲ್ಕು ಎಷ್ಟ್ಲೆ ಎಂಟ, ನಾಲ್ಕು ಎರಡ್ಲೆ ಎಂಟ, ನಾಲ್ಕು ಎರಡ್ಲೆ ಎಂಟ. ಇಲ್ಲಿ ನೋಡ್ರಿ ನಾಲ್ಕು ಒಂದ್ಲೆ ನಾಲ್ಕು ಒಂದ್ಲೆ ನಾಲ್ಕ, ನಾಲ್ಕು ಒಂದ್ಲೆ ನಾಲ್ಕ. ಇಲ್ಲಿ ಆರು ಒಂದ್ಲೆ ಆರ, ಆರು ಒಂದ್ಲೆ ಆರ. ಇಲ್ಲಿ ಎರಡು ಎರಡ್ಲೆ ಎರಡು ಎರಡ್ಲೆ ಎರಡು ಎರಡ್ಲೆ ನಾಲ್ಕ, ಎರಡು ಎರಡ್ಲೆ ಎಷ್ಟ ನಾಲ್ಕ. ಇಲ್ಲಿ ಬರ್ತಕ್ಕಂಥ ಆನ್ಸರ್ಗಳನ್ನೆಲ್ಲ ಅಂಶಗಳನ್ನೆಲ್ಲ ಕೂಡಿಸ್ಬೇಕು. ನಾಲ್ಕು ಪ್ಲಸ್ ಆರು ಅಂದ್ರೆ ಹತ್ತು, ಹತ್ತು ಪ್ಲಸ್ ನಾಲ್ಕು ಅಂದ್ರೆ ಹದಿನಾಲ್ಕು. ಎಷ್ಟಾಕತಿ? ಹದಿನಾಲ್ಕು ಬಾಗ್ಲೆ ಎಂಟು ಆಕತಿ. ಹದಿನಾಲ್ಕು ಬಾಗ್ಲೆ ಎಂಟು ಆಕತಿ. ಸರಿಯಾದ ಉತ್ತರ ಹದಿನಾಲ್ಕು ಬಾಗ್ಲೆ ಎಂಟು. ನೆಕ್ಸ್ಟ್ ಇದೇ ತರ ಇನ್ನೊಂದು ಪ್ರಶ್ನೆ ನೋಡ್ರಿ. ಮೂರು ಬಾಗ್ಲೆ ಒಂಬತ್ತು ಪ್ಲಸ್ ಒಂದು ಬಾಗ್ಲೆ ಮೂರು ಪ್ಲಸ್ ಎರಡು ಬಾಗ್ಲೆ ಆರು, ಎರಡು ಬಾಗ್ಲೆ ಆರು. ಇಲ್ಲಿ ನೋಡ್ರಿ ಲಸ ಯಾವ ರೀತಿ ಬೇಕು? ಇಲ್ಲಿ ಕೊಟ್ಟಂತ ಸಂಖ್ಯೆ ಒಳಗೆ ಛೇದ ಒಳಗ ದೊಡ್ಡದು ಯಾವ್ದೈತಿ, ದೊಡ್ಡದು ಯಾವ್ದೈತಿ ಅಂದ್ರೆ ಒಂಬತ್ತೈತಿ. ಒಂಬತ್ತರ ಒಂಬತ್ತರ ಮಗ್ಗಿ ಒಳಗ ಒಂಬತ್ತು, ಮೂರರ ಮಗ್ಗಿ ಒಳಗ ಒಂಬತ್ತೈತಿ ಐತಿ, ಆರರ ಮಗ್ಗಿ ಒಳಗ ಒಂಬತ್ತೈತಿ ಇಲ್ಲ, ಒಂಬತ್ತ ಆರರ ಮಗ್ಗಿ ಒಳಗ ಇಲ್ಲ. ಹಾಗಾಗಿ ಒಂಬತ್ತು ಒಂಬತ್ತರ ಮಗ್ಗಿ ಒಂಬತ್ತು ಬರಂಗಿಲ್ಲ. ಒಂಬತ್ತು ಎರಡ್ಲೆ ಹದಿನೆಂಟು. ಒಂಬತ್ತರ ನೆಕ್ಸ್ಟ್ ನಂಬರ್ ಯಾವ್ದು? ಒಂಬತ್ತರ ನೆಕ್ಸ್ಟ್ ನಂಬರ್ ಯಾವ್ದಂದ್ರ ಹದಿನೆಂಟು. ಒಂಬತ್ತೆರಡ್ಲೆ ಹದಿನೆಂಟು. ಹದಿನೆಂಟು ಐತಂದ್ರ ಇಲ್ಲಿ ಇವು ಮೂರ ಮಗ್ಯಾಗ ಹದಿನೆಂಟು ಐತಿ ಐತಿ ಆರು ಮಗ್ಯಾಗ ಹದಿನೆಂಟು ಐತಿ ಅಂದ್ರೆ ಐತಿ. ಹಾಗಾಗಿ ಇದ್ರ ಲಸ ಎಷ್ಟಾಕತಿ? ಹದಿನೆಂಟು ಆಕತಿ. ಇದ್ರ ಲಸ ಎಷ್ಟಾಕತಿ? ಹದಿನೆಂಟು ಆಕತಿ. ಈಗ ಒಂಬತ್ತು ಎಷ್ಟಲೇ ಹದಿನೆಂಟ? ಒಂಬತ್ತ ಒಂಬತ್ತ ಎರಡ್ಲೆ ಹದಿನೆಂಟ. ಒಂಬತ್ತು ಎಷ್ಟಲೆ ಹದಿನೆಂಟ? ಒಂಬತ್ತು ಎರಡ್ಲೆ ಹದಿನೆಂಟ. ಮೂರ್ ಎಷ್ಟಲೆ ಹದಿನೆಂಟ? ಮೂರ್ ಆರ್ಲೆ ಹದಿನೆಂಟ. ಎಷ್ಟ? ಮೂರ್ ಆರ್ಲೆ ಹದಿನೆಂಟ. ಆರ್ ಎಷ್ಟಲೆ ಹದಿನೆಂಟ? ಆರ್ ಮೂರ್ಲೆ ಹದಿನೆಂಟ. ಆರ್ ಮೂರ್ಲೆ ಹದಿನೆಂಟ. ಈಗ ನೋಡ್ರಿ, ಈ ಈ ಕೆಳ ಮೇಲೆ ಬರ್ತಕ್ಕಂಥ ಸಂಖ್ಯೆ ಏನ್ ಮಾಡ್ಬೇಕು? ಛೇದಗಳೊಂದಿಗೆ ಅಂಶಗಳೊಂದಿಗೆ ಬಾ ಇಂಟು ಮಾಡ್ಬೇಕು, ಗುಣಾಕಾರ ಮಾಡ್ಬೇಕು. ಇಲ್ಲಿ ನೋಡ್ರಿ, ಮೂರು ಎರಡ್ಲೆ ಆರು, ಮೂರು ಪ್ಲಸ್ ಮೂರ್ ಎರಡ್ಲೆ ಆರು. ಇಲ್ಲಿ ಆರು ಆರು ಇಂಟು ಒಂದ್ ಅಂದ್ರ ಆರು ಒಂದ್ಲೆ ಆರು. ಇಲ್ಲಿ ನೋಡ್ರಿ, ಮೂರ ಇಂಟು ಎರಡು, ಮೂರು ಇಂಟು ಎರಡು ಅಂದ್ರ ಮೂರ್ ಎರಡ್ಲೆ ಆರ, ಇದು ಆರು ಬಂತು. ಇಲ್ಲಿ ನೋಡ್ರಿ, ಆರು ಪ್ಲಸ್ ಆರು ಪ್ಲಸ್ ಆರು ಅಂದ್ರೆ ಎಷ್ಟಾಕತಿ? ಆರು ಪ್ಲಸ್ ಆರು ಪ್ಲಸ್ ಆರು ಅಂದ್ರ ಆ ಹದಿನೆಂಟು ಆಕತ್ರಿ. ಹದಿನೆಂಟು ಡಿವೈಡೆಡ್ ಬೈ ಹದಿನೆಂಟು ಸರಿಯಾದ ಉತ್ತರ ಹದಿನೆಂಟು ಡಿವೈಡೆಡ್ ಬೈ ಹದಿನೆಂಟು. ಇನ್ನ ಸಂಖ್ಯೆಗಳನ್ನ ಮಿಶ್ರ ಭಿನ್ನರಾಶಿಯಲ್ಲಿ ಕೊಟ್ಟರೆ ಯಾವ ರೀತಿ ಸಂಕಲನ ಮಾಡೋದು ನೋಡಿ. ಒಂದು of one two by third ಅತಿ ಕೊಟ್ರ plus one four by three ಅತ್ ಕೊಟ್ರ, ಇವುಗಳನ್ನ ಯಾವ ರೀತಿ ಸಂಕಲನ ಮಾಡೋದು? ಇವ ಕೊಟ್ಟಿರ್ತಕ್ಕಂಥ ಈ ಪೂರ್ಣ ಇವು ಸಂಖ್ಯೆಗಳನ್ನ ಫಸ್ಟ್ ಹೊರಗಿಡಬೇಕು. ಈ ಒಂದ ಈ ಒಂದನ್ನ ಬ್ರಾಕೆಟ್ ಒಳಗಿಡ್ಬೇಕು. ಒನ್ ಪ್ಲಸ್ ಒಂದು, one plus one in bracket complete. ಇಲ್ಲಿ ನೋಡ್ರಿ, two by three four by three, two by three ಮತ್ತು ಫೋರ್ ಬೈ ತ್ರೀಗಳ ಲಸ ತೆಗಿಬೇಕು. ಇಲ್ಲಿ ಎರಡು ಛೇದಗಳು ಸಮ ಅದಾವು. ಇಲ್ಲೂ ಮೂರ್ ಐತಿ, ಇಲ್ಲೂ ಮೂರ್ ಐತಿ, ಇಲ್ಲೂ ಮೂರ್ ಐತಿ, ಇಲ್ಲೂ ಮೂರ್ ಐತಿ ಅಂದ್ರೆ ಇಲ್ಲಿ ಏನಾಗಿರ್ತೈತಿ? ಇಲ್ಲಿ ಪ್ಲಸ್ ಹಾಕ್ಬೇಕು. ಇದು ಪ್ಲಸ್ ಐತಿ, ಕೂಡ್ಸೋದೈತಿ, ಹಾಗಾಗಿ ಪ್ಲಸ್ ಹಾಕ್ಬೇಕು. ಇಲ್ಲಿ ನೋಡ್ರಿ, ಇಲ್ಲೂ ಮೂರ್ ಐತಿ, ಇಲ್ಲೂ ಮೂರ್ ಐತಿ ಅಂದ್ರೆ ಇಲ್ಲೂ ಏನ್ ಬರ್ತೈತಿ? ಮೂರ ಬರ್ತೈತಿ. ಇಲ್ಲೂ ಮೂರ ಬರ್ತೈತಿ ಅಂದ್ರೆ ಇಲ್ಲಿ ಎರಡ್ ಐತಿ, ಇಲ್ಲಿ ನಾಲ್ಕು ಐತಿ. ಮೂರ್ ಎಷ್ಟಲೇ ಮೂರ, ಮೂರ್ ಒಂದೇ ಅಂದ್ರೆ ಎರಡು ಪ್ಲಸ್ ನಾಲ್ಕು, ಎರಡು ಪ್ಲಸ್ ನಾಲ್ಕು, ಎರಡು ಪ್ಲಸ್ ಇಲ್ಲಿ ಎಷ್ಟಾಗೈತಿ? ಒಂದ ಒಂದ ಎರಡು ಪ್ಲಸ್ ಇಲ್ಲಿ ಎರಡು ಪ್ಲಸ್ ನಾಲ್ಕು ಅಂದ್ರೆ ಆರು, ಎರಡು ಪ್ಲಸ್ ನಾಲ್ಕು ಅಂದ್ರೆ ಆರು ಬಾಗ್ಲೆ ಮೂರು. ಇಲ್ಲಿ ನೋಡ್ರಿ, ಇಲ್ಲಿ ಏನ್ ಬರ್ತೈತಿ? ಈ ಚಿಹ್ನೆ ಪ್ಲಸ್ ಚಿಹ್ನೆ ಅಂತ ತೆಗದ two six by three, two six by three ಇದೇ ಸರಿಯಾದ ಉತ್ತರ. ಇದೇ ರೀತಿ ಇನ್ನೂ ಒಂದು ನೋಡೋಣ. ಟೂ ಬಾಗ್ಲೆ two, two by four three plus four one by three. ಈಗ ಇಲ್ಲಿ ತ್ರೀ ಐತಿ, ಇಲ್ಲೂ ತ್ರೀ ಐತಿ, ಛೇದಗಳು ಎರಡು ಸಮ ಅದಾವ ಅಂದ್ರೆ ಈಗ ಏನ್ ನೋಡ್ಬೇಕು? ಫೋರ್ ಪ್ಲಸ್ ಟೂ ಇವುಗಳನ್ನ ಕೂಡಿಸ್ಬೇಕು. ಫೋರ್ ಪ್ಲಸ್ ಟೂ ಅಂದ್ರೆ ಡೈರೆಕ್ಟ್ ಆಗಿ ಮಾಡ್ಬಿಡು ಸಿಕ್ಸ್. ಇಲ್ಲಿ ಸಮ ಛೇದಗಳ ಸಂಖ್ಯೆ ಸಮ ಐತಿ ಅಂದ್ರೆ ಮೂರು ಮೂರು ಮೂರು, ಇಲ್ಲಿ ಏನಿರ್ತೈತಿ? ಮೂರೇ ಇರ್ತೈತಿ. ಇಲ್ಲಿ ಈ ಸಂಖ್ಯೆಗಳನ್ನ ಕೂಡಿಸ್ಬೇಕು. ಒಂದ್ ಎರಡು ಪ್ಲಸ್ ಒಂದು ಅಂದ್ರೆ ಎರಡು ಪ್ಲಸ್ ಒಂದು ಅಂದ್ರೆ ಎಷ್ಟಾಗತಿ? ಮೂರು. Six three up three by three, six three by three ಇಷ್ಟ.
Thank you.